Hi, welcome to R V Navodaya Coaching Center. So ಇವತ್ತಿನ ವಿಡಿಯೋದಲ್ಲಿ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಅಂದ್ರೆ ಎಸ್ಪೆಷಲಿ ನವೋದಯಕ್ಕೆ ಸಿಲೆಬಸ್ಗೆ ರಿಲೇಟೆಡ್ ಆಗಿರುವಂತ ಟಾಪಿಕ್ ಅನ್ನ ತಗೊಂಡಿದ್ದೀನಿ, Divisibility Rules. ನೋಡಿ, ಬರೀ ನಾವು ಕೊಡುವಂತ ವಿಡಿಯೋ ನವೋದಯಗಳಿಗೆ ಮಾತ್ರ ಕೊಡ್ತಾ ಇಲ್ಲ, ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದ್ರೆ ನೀವು fifth standard, six standard, seventh standard ಅಲ್ಲಿ ಏನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಬರೀತೀರಾ, ಅದು ಬಿಟ್ಟು ಏನು ಎಫ್ ಟಿ ಎಸ್ ಟಿ ಅದರಲ್ಲೂ ಸಹ ಅಪ್ಲೈ ಆಗುವಂತ ಕ್ವಶನ್ಸ್ ಗಳನ್ನೇ ನಾವು ತಗೊಳ್ತಾ ಇರ್ತೀವಿ. ಸೊ ಇಲ್ಲಿ Divisibility Rules ಅನ್ನೋದೊಂದು ಟಾಪಿಕ್ ಅನ್ನ ತಗೊಂಡಿದ್ದೀನಿ. ಸೊ ಎಲ್ಲಾ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಸ್ಕೂಲ್ ಲೆವೆಲ್ ಎಕ್ಸಾಮ್ ಅಲ್ಲಿ ಆಗಿರ್ಬೋದು, ಈ ಟಾಪಿಕ್ ಇದ್ದೇ ಇರುತ್ತೆ. ಸೊ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ನಿಮ್ಗೆ ಈಸಿ ಆಗತ್ತೆ. ನೆಕ್ಸ್ಟ್ ನೀವು ಯಾವುದೇ ಒಂದು ಚಾಪ್ಟರ್ ಫ್ಯಾಕ್ಟರ್ಸ್ ಗಳನ್ನ ಮಾಡೋದಿಕ್ಕಾಗ್ಲಿ, L C M H C F ಅನ್ನ ಮಾಡೋದಿಕ್ಕಾಗ್ಲಿ, ಈ Divisibility Rules ಗೊತ್ತಿತ್ತಂದ್ರೆ ಆ ಎರಡು ಚಾಪ್ಟರ್ಗಳು ನಿಮ್ಗೆ ತುಂಬಾ ಈಸಿ ಆಗತ್ತೆ. ಸೊ ಏನು ಹಾಗಾದ್ರೆ Divisibility Rules, ವಿಭಾಜ್ಯತೆಯ ನಿಯಮಗಳು ಅಂತಂದ್ರೆ ಏನು, ಅದು ಮೇನ್ ಆಗಿ ತಿಳ್ಕೊಳ್ಳೋಣ ಫಸ್ಟ್. ನೋಡಿ, Divisibility Rules ಅಂದ್ರೆ ಡಿವಿಷನ್ ಮಾಡದೆ ನಾವು ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯಿಂದ ಡಿವೈಡ್ ಆಗತ್ತೋ, ಯಾವ್ದೋ ಒಂದು ಡಿವಿಡೆಂಡ್ ಅನ್ನ ಕೊಟ್ಬಿಟ್ಟು ಡಿವೈಸರ್ ಅನ್ನ ಕೊಟ್ಬಿಟ್ಟು ಫೈಂಡ್ the quotient ಅಂತ ಅಂದಾಗ ನಾವೇನ್ ಮಾಡ್ತೀವಿ, ಡಿವೈಸರ್ ಇಂದ ಡಿವಿಡೆಂಡ್ ಅನ್ನ ಡಿವೈಡ್ ಮಾಡಿ ಕೋಶಿಯಂಟ್ ಅನ್ನ ಫೈಂಡ್ ಔಟ್ ಮಾಡ್ತೀವಿ. ಬಟ್ ನಮಗೆ ಇಲ್ಲಿ ಕೋಶಿಯಂಟ್ ಫೈಂಡ್ ಔಟ್ ಮಾಡಕ್ ಕೇಳಲ್ಲ. ಕೋಶಿಯಂಟ್ ಫೈಂಡ್ ಔಟ್ ಮಾಡಕ್ ಕೇಳಿದ್ರಂದ್ರೆ ನೀವು ಕಂಪಲ್ಸರಿ ಡಿವಿಷನ್ ಅನ್ನ ಮಾಡ್ಲೇಬೇಕು. ಬಟ್ the quotient ಅನ್ನ ಫೈಂಡ್ ಔಟ್ ಮಾಡದೆ if the number is divisible or not, ಅದು ಡಿವೈಡ್ ಆಗುತ್ತೋ ಇಲ್ವೋ, ಅಥವಾ ಕೆಲವೊಂದಷ್ಟು ಆಪ್ಷನ್ಸ್ ಇರುತ್ತೆ, ಅಲ್ಲಿ ಯಾವ ಸಂಖ್ಯೆಯಿಂದ ಡಿವೈಡ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ ನಿಮಗೆ. ಯಾವ ಸಂಖ್ಯೆಯಿಂದ ಡಿವೈಡ್ ಆಗ್ಬೇಕು ಅಂತ ಗೊತ್ತಿರಬೇಕು ಅಂದ್ರೆ ನಮಗೆ ಈ Divisibility Rules ಗಳು ಗೊತ್ತಿರಬೇಕು. ತುಂಬಾ ಸಿಂಪಲ್ ಆಗಿದೆ ರೂಲ್ಸ್ ಗಳು, ಈಸಿಯಾಗಿ ಕಲ್ತ್ಕೊಳ್ಳೋಣ. ಅದ್ ಕಲ್ತಿದ್ದಾದ್ಮೇಲೆ ಅದನ್ನ ಅಪ್ಲೈ ಮಾಡಿ, ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ಸಹ ಪ್ರಾಕ್ಟೀಸ್ ಮಾಡಿ. ಸೊ ಅದರಲ್ಲಿ ಬಂದು ಫಸ್ಟ್ Divisibility Rule ಒಂದು ನೆನಪಿರ್ಲಿ. Divisibility Rules ಅಂದ್ರೆ without do the division we can find out that number is divisible or not. ಸಂಖ್ಯೆಯನ್ನ ನಾವು ಭಾಗ ಮಾಡದೆ ಆ ಸಂಖ್ಯೆ ಡಿವೈಡ್ ಆಗುತ್ತೋ ಭಾಗ ಆಗುತ್ತೋ ಇಲ್ಲೋ ಅಂತ ತಿಳ್ಕೊಳ್ಳೋದಕ್ಕೆ ಈ Divisibility Rules ಗಳನ್ನ ಅಪ್ಲೈ ಮಾಡ್ತೀವಿ. ಟೆಸ್ಟಿಂಗ್ ರೂಲ್ಸ್ ಅಂತಾನೂ ಅಪ್ಲೈ ಮಾಡ್ತಾ ಹೋಗ್ತೀವಿ. ಸೊ ಅದ್ರಲ್ಲಿ ಬಂದ್ರೆ ಒಂದು ಬರಲ್ಲ, ಯಾಕೆಂದ್ರೆ ಒಂದಿಂದ ಎಲ್ಲಾ ನಂಬರ್ಸ್ ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. ನಾವು ಅದಕ್ಕೆ ಸ್ಪೆಷಲ್ ಆಗಿ Divisibility Rules ಅನ್ನೇನು ಅಪ್ಲೈ ಮಾಡೋದು ಬೇಡ. ನೆಕ್ಸ್ಟ್ ಬಂದಾಗ the first divisibility rule is a two, divisibility rule of two, ಎರಡರ ಭಾಜ್ಯತೆಯ ನಿಯಮ ಅಥವಾ ವಿಭಾಜ್ಯತೆಯ ನಿಯಮ ಅಂತ ಕರಿತೀವಿ, ಎರಡು ಒಂದೇ. ಸೊ ಹೇಗೆ ಚೆಕ್ ಮಾಡಬೇಕು ಟೂ ಇಂದ ಡಿವೈಡ್ ಆಗುತ್ತೋ ಇಲ್ಲೋ ಅಂತಂದ್ರೆ, ನೋಡಿ, ಒಂದು ಸಲ ನಾವು ಟೂ ಒನ್ಸ್ ಟೇಬಲ್ ಅನ್ನ ರೀಕಾಲ್ ಮಾಡ್ಕೊಂಡ್ರೆ ಸಾಕು, ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಯಾಕೆಂದ್ರೆ ಟೂ ಒನ್ಸ್ ಟೇಬಲ್ಸ್ ಅಲ್ಲಿ ನೋಡಿ ಬರೋದೆಲ್ಲ ಈವನ್ ನಂಬರ್ಸ್, ಆಡ್ ನಂಬರ್ಸ್ ಯಾವುದು ಬರಲ್ಲ. ಅಂದ್ರೆ ಆಡ್ ನಂಬರ್ಸ್ ಯಾವುದು ಟೂ ಇಂದ ಡಿವೈಡ್ ಆಗಲ್ಲ. ಸೊ ಏನು ಈ ಟೂ the divisibility rule ಅಂತಂದ್ರೆ ಈವನ್ ನಂಬರ್ಸ್, ಈವನ್ ನಂಬರ್ಸ್ ಎಲ್ಲ ಏನಾಗತ್ತೆ, ಟೂ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗತ್ತೆ.
So the divisibility rule of two is all the even numbers are divisible by two. ಎಲ್ಲಾ ಸರಿ ಸಂಖ್ಯೆಗಳು ಎರಡರಿಂದ ಭಾಗ ಆಗತ್ತೆ. ಇಷ್ಟೇ ರೂಲ್. ನಿಮಗೆ ಇಲ್ಲ ಮ್ಯಾಮ್, ದೊಡ್ಡ ನಂಬರ್ಸ್ ಕೊಟ್ಟಾಗ ನಮ್ಗೆ even numbers, odd numbers confuse ಆಗುತ್ತೆ ಅಂದ್ರೆ ಇನ್ನೂ ಒಂದು ಸಿಂಪಲ್ ಟ್ರಿಕ್ಸ್ ಏನಪ್ಪಾ ಅಂದ್ರೆ, ಈವನ್ ನಂಬರ್ಸ್ ಅನ್ನ ಎಂಡಿಂಗ್ ನಂಬರ್ಸ್ ಗೊತ್ತಿದೆ ನಿಮಗೆ. So the numbers ends with zero, two, four, six, eight, these five digit, ಈ ಐದು ಅಂಕಿಗಳು ಯಾವ ಸಂಖ್ಯೆಯಲ್ಲಿ ಕೊನೆ ಸ್ಥಾನದಲ್ಲಿ ಬರುತ್ತೋ ಆ ಸಂಖ್ಯೆಗಳನ್ನೆಲ್ಲ ನಾವು ಈವನ್ ನಂಬರ್ಸ್ ಅಂತ ಕರಿತೀವಿ. ಈವನ್ ನಂಬರ್ಸ್ ಎಲ್ಲ ಟೂ ಇಂದ ಡಿವೈಡ್ ಆಗುತ್ತೆ. ತುಂಬಾ ಸಿಂಪಲ್ ಆಗಿ ಕಲ್ತ್ಕೋಬಹುದು. ಎಂಡಿಂಗ್ ನಂಬರ್ ಈ ಫೈವ್ ಡಿಜಿಟ್ ಅನ್ನ ಸ್ಟೋರ್ ಮಾಡ್ಕೊಳ್ಳಿ ಮೈಂಡ್ ಅಲ್ಲಿ. The numbers ends with zero, two, four, six, eight, those are divisible by two. ಯಾವ ಸಂಖ್ಯೆ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟರಿಂದ ಕೊನೆಗೊಂಡಿರುತ್ತೋ ಆ ಎಲ್ಲಾ ಸಂಖ್ಯೆಗಳು ಸಹ ಎರಡರಿಂದ ಭಾಗ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇವಾಗ ಒಂದಷ್ಟು ಎಕ್ಸಾಂಪಲ್ಸ್ ತಗೊಂಡ್ರೆ thirty seven thousand six hundred and twelve ಅಂತ ತಗೊಳ್ತೀನಿ. Next thirty five thousand six hundred and thirteen ಅಂತ ತಗೊಳ್ತೀನಿ. Next one lakh eighty two thousand four hundred and eighty two ಅಂತ ತಗೊಂಡೆ. ನೆಕ್ಸ್ಟ್ ಟ್ವೆಂಟಿ ತೌಸಂಡ್. ನೋಡಿ, ಒಂದಷ್ಟು ಎಕ್ಸಾಂಪಲ್ಸ್ ಟ್ವೆಂಟಿ ಟ್ವೆಂಟಿ ತೌಸಂಡ್ ತಗೊಂಡೆ, ಒಂದಷ್ಟು ಎಕ್ಸಾಂಪಲ್ ಅನ್ನ ತಗೊಂಡಿದೆ. ಈಗ ಚೆಕ್ ಮಾಡೋಣ. ನೋಡಿ, ಇಲ್ಲಿ thirty seven thousand six hundred and twelve ಅಲ್ಲಿ ಎಂಡಿಂಗ್ ನಂಬರ್ ಏನಿದೆ? ಟೂ ಇದೆ. ಸೊ ಅಂದ್ರೆ ಎಂಡಿಂಗ್ ಅಲ್ಲಿ ಟೂ ಬಂತು ಅಂದ್ರೆ ಅದು ಟೂ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗತ್ತೆ. ಇಷ್ಟೇ, ಹೀಗೆ ಅಪ್ಲೈ ಮಾಡೋದು. ಸೊ ಎಂಡಿಂಗ್ ನಂಬರ್ಸ್ ಅನ್ನ ನೋಡಿ, ಟೂ ಡಿವಿಷಬಿಲಿಟಿ ರೂಲ್ಸ್ ಅಪ್ಲೈ ಮಾಡ್ಬೇಕಾದ್ರೆ ಎಂಡಿಂಗ್ ಅಲ್ಲಿ ನಾನು ಬರ್ದಿರೋ ಈ ಫೈವ್ ಡಿಜಿಟ್ ಅಲ್ಲಿ ಯಾವ್ದಾದ್ರು ಒಂದು ಬಂದಿದೆ ಅಂದ್ರೆ ಅದು ಟೂ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. ನೆಕ್ಸ್ಟ್ ನಂಬರ್ ನೋಡಿ, ಎಂಡಿಂಗ್ ಅಲ್ಲಿ ತ್ರೀ ಬಂದಿದೆ. ಸೊ ತ್ರೀ ನಾನು ಇಲ್ಲಿ ಬರ್ದಿಲ್ಲ. ತ್ರೀ ಬಂದ್ರೆ ಅದು odd number. So odd numbers ಯಾವ್ದು ಟೂ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗಲ್ಲ. ಸೊ ಈವನ್ ನಂಬರ್ಸ್ ಮಾತ್ರ ಟೂ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗೋದು. ಸೊ ಹಾಗಾಗಿ ಇದು ಡಿವೈಡ್ ಆಗ್ತಾ ಇಲ್ಲ. ನೋಡಿ, ಎಷ್ಟು ಈಸಿಯಾಗಿ ಚೆಕ್ ಮಾಡ್ತಾ ಇದ್ವಿ. ಇದು ಡಿವೈಡ್ ಆಗುತ್ತಾ ಇಲ್ಲ ಅಂತ ನೋಡ್ಬೇಕು ಅಂದಿದ್ರೆ ನಾವು ಟೂ ಇಂದ ಡಿವಿಷನ್ ಮಾಡ್ಬೇಕಿತ್ತು. Four step, five step division ಬರ್ತಾ ಇತ್ತು. ಇಲ್ಲೇನಾಯ್ತು, ನಾವು ಈಸಿಯಾಗಿ ಇದೊಂದು ರೂಲ್ಸ್ ಕಲ್ತ್ಕೊಂಡಿರೋದ್ರಿಂದ ಈಸಿಯಾಗಿ ಅಪ್ಲೈ ಮಾಡ್ತಾ ಹೋಗ್ತಾ ಇದ್ವಿ. ನೆಕ್ಸ್ಟ್ ನೋಡಿ, one lakh eighty two thousand four hundred and eighty two ending number. You have to just check the ending place. Ending numbers ಅಷ್ಟೇ ಅಪ್ಲೈ ಮಾಡಿ ಚೆಕ್ ಮಾಡಿ. ಟೂ ಡಿವಿಷಬಿಲಿಟಿ ರೂಲ್ ಅಪ್ಲೈ ಮಾಡ್ಬೇಕಾದ್ರೆ ಎಂಡಿಂಗ್ ಅಲ್ಲಿ ಟೂ ಇದೆ. ಸೊ ಟೂ ಇದೆ ಅಂದ್ರೆ ಅದು ಟೂ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. So next twenty thousand ending numbers ನೋಡಿ, ಝೀರೋ ಇದೆ. ಸೊ ಝೀರೋ ಬಂತು ಅಂದ್ರೂ ಸಹ ಅದು ಟೂ ಇಂದ ಡಿವೈಡ್ ಆಗತ್ತೆ. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ಇಷ್ಟೇ, ತುಂಬಾ ಸಿಂಪಲ್. ಟೂದು ಡಿವಿಷಬಿಲಿಟಿ ರೂಲ್ ಅಂದ್ರೆ all the even numbers are divisible by two. ಎಲ್ಲಾ ಸರಿ ಸಂಖ್ಯೆಗಳು ಎರಡರಿಂದ ಭಾಗ ಆಗುತ್ತೆ. ಸರಿ ಸಂಖ್ಯೆಗಳನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀವಿ ಅಂದ್ರೆ, ಎಂಡಿಂಗ್ ಅಲ್ಲಿ zero, two, four, six, eight ಇತ್ತು ಅಂದ್ರೆ ಅದು ಈವನ್ ನಂಬರ್. ಆ ಈವನ್ ನಂಬರ್ ಇದೆ ಅಂದ್ರೆ ಅದು ಟೂ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. ಸೊ ಇಷ್ಟೇ, ತುಂಬಾ ಸಿಂಪಲ್ ಆಗಿ ನಾವು ಟೂ ಡಿವಿಷಬಿಲಿಟಿ ರೂಲ್ ಅನ್ನ ಅಪ್ಲೈ ಮಾಡ್ತಾ ಹೋಗ್ಬೋದು. ಜಸ್ಟ್ ಈವನ್ ನಂಬರ್ಸ್ ಗಳನ್ನ ಚೆಕ್ ಮಾಡ್ತಾ ಹೋಗಿ. ಸೊ ಈಗ ಟೂದು ಅರ್ಥ ಆಯ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ರೂಲ್ ಬಂದ್ರೆ divisibility rule of three.
ಟೂ ತುಂಬಾ ಸಿಂಪಲ್ ಆಗಿತ್ತು, ಜಸ್ಟ್ ಈ ಎಂಡಿಂಗ್ ನಂಬರ್ ಅನ್ನ ಚೆಕ್ ಮಾಡಿದ್ರಿ ಗೊತ್ತಾಯ್ತು. ನೆಕ್ಸ್ಟ್ ಹಾಗಾದ್ರೆ ಮೂರರ ಭಾಜ್ಯತೆಯ ನಿಯಮ ಏನು, ಡಿವಿಸಿಬಿಲಿಟಿ ರೂಲ್ ಆಫ್ ತ್ರೀ ಏನು, ಅಷ್ಟೇ ಸಿಂಪಲ್ ಆಗಿದೆಯಾ ನೋಡೋಣ. ಸಿಂಪಲ್ ಆಗಿದೆ, ಬಟ್ ಆ ತರ ಇಲ್ಲ. ಇಲ್ಲಿ ಅಲ್ಲೇನ್ ಮಾಡ್ತಾ ಇದ್ವಿ, ಜಸ್ಟ್ ಎಂಡಿಂಗ್ ನಂಬರ್ನ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಎಂಡಿಂಗ್ ನಂಬರ್ ನೋಡೋ ಹಾಗಿಲ್ಲ. ಇಲ್ಲೇನ್ ಬರುತ್ತಪ್ಪ ಅಂದ್ರೆ ಸಮ್ ಆಫ್ the digits ಬರುತ್ತೆ, ಸಂಖ್ಯೆಯ ಅಂಕಿಗಳ ಮೊತ್ತ, ಸಮ್ ಆಫ್ ಡಿಜಿಟ್ಸ್ ಅಂತ ತಗೊಳ್ತೀವಿ ಇದನ್ನ ರೂಲ್. ನಾನು ತುಂಬಾ ಸಿಂಪಲ್ ಆಗಿ ಬರಿತಾ ಇದ್ದೀನಿ, ತುಂಬಾ ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಆ ಮೆಥಡ್ ಅಲ್ಲಿ ನೀವು ಅಪ್ಲೈ ಮಾಡ್ಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಸಂಖ್ಯೆಯ ಅಂಕಿಗಳ ಮೊತ್ತ ಏನು ಸಮ್ ಆಫ್ the digits ಅಂದ್ರೆ, ಈಗ ಯಾವ್ದೋ ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ತಗೊಳ್ತೀನಿ. One hundred and twenty three ಅಂತ ಕೊಟ್ಟಿದ್ದಾರೆ. ಹೇಗೆ ಅಪ್ಲೈ ಮಾಡ್ತೀವಿ? ರೂಲ್ಸ್ ಅಲ್ಲೇ ಬರ್ದಿದ್ದೀನಿ ಸಮ್ ಆಫ್ the digits ಅಂತ. ಅಂದ್ರೆ ಏನು, ಒಂದು ನಂಬರ್ ಕೊಟ್ಟಿರ್ತಾರಲ್ವಾ ನಿಮಗೆ, ಆ ನಂಬರ್ ಅಲ್ಲಿ ಇರುವಂತ ಡಿಜಿಟ್ಸ್ ಗಳನ್ನ ಆಡ್ ಮಾಡ್ಬೇಕು, ಸಮ್ ಅನ್ನ ಫೈಂಡ್ ಔಟ್ ಮಾಡ್ಬೇಕು. ಈಗ ಸಮ್ ಅಂದ್ರೆ ಗೊತ್ತಾಗಿದೆ ನಿಮಗೆ, ಅಡಿಷನ್ ಮಾಡ್ಬೇಕು ಅಂತ, ಮೊತ್ತ. ಸೊ ಫೈಂಡ್ ಔಟ್ ಮಾಡ್ಕೊಳ್ಳೋಣ. One plus two plus three. ನೋಡಿ, ಈ ರೀತಿ ಸಮ್ ಆಫ್ the digit ಅನ್ನ ಫೈಂಡ್ ಔಟ್ ಮಾಡ್ಕೋಬೇಕು. What the number they are given in that question, you have to check the sum of the digit of that number. ಆ ನಂಬರ್ ಅಲ್ಲಿ ಬರುವಂತ ಡಿಜಿಟ್ಸ್ ಗಳದ್ದು ಸಮ್ ಅನ್ನ ಫೈಂಡ್ ಔಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಸಮ್ ಅನ್ನ ಫೈಂಡ್ ಔಟ್ ಮಾಡೋಣ. One plus two three, three plus three six ಆಯ್ತು. ಏನ್ ಬಂತು sum of the digit? Six ಬಂದಿದೆ. ಅಂದ್ರೆ the sum of the digit of the number is divisible by three, the given number is also divisible by three. ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಆಯ್ತು ಅಂದ್ರೆ ಆ ಸಂಖ್ಯೆನೂ ಸಹ ಮೂರರಿಂದ ಭಾಗ ಆಗತ್ತೆ. ಇಲ್ಲಿ ಮಾಡಿದೆ ನೋಡಿ, ಡಿಜಿಟ್ಸ್ ಏನ್ ಬಂತು ನನಗೆ? ಸಿಕ್ಸ್. ಈಗ ಸಿಕ್ಸ್ ತ್ರೀ ಇಂದ ಡಿವೈಡ್ ಆಗುತ್ತಲ್ವಾ? Three two six. So exact ಆಗಿ ಡಿವೈಡ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ತಗೊಂಡ್ರೆ seven hundred and thirty two ಅಂತ ತಗೊಳ್ತೀನಿ. ಚೆಕ್ ಮಾಡೋದು ಹೀಗೆ, ಡಿವಿಸಿಬಿಲಿಟಿ ರೂಲ್ ಅನ್ನ ಚೆಕ್ ಮಾಡೋದು. ಈಗ seven plus three plus two ಮಾಡ್ಕೊಳ್ಳಿ. ಯಾವುದೇ ನಂಬರ್ ಕೊಡ್ಲಿ, ಎಷ್ಟು ಡಿಜಿಟ್ ನಂಬರ್ ಆದ್ರೂ ಕೊಡ್ಲಿ, just you have to check the sum of the digit. ಕೊಟ್ಟಿರುವಂತ ಸಂಖ್ಯೆಯ ಅಂಕಿಗಳ ಮೊತ್ತನ ಕಂಡಿಡ್ಕೊಳ್ಳಿ. ಆ ಮೊತ್ತ ಏನಾದ್ರೂ ಮೂರರಿಂದ ಭಾಗ ಆಗೋ ತರ ಬಂತು, ಸಮ್ ತ್ರೀ ಇಂದ ಡಿವೈಡ್ ಆಗೋ ತರ ಬಂತು ಅಂದ್ರೆ ಆ ನಂಬರು ಸಹ ತ್ರೀ ಇಂದ ಡಿವೈಡ್ ಆಗುತ್ತೆ. ಈಗ ನೋಡಿ, ಸಮ್ಮನ್ನ ಫೈಂಡ್ ಔಟ್ ಮಾಡಿ. Seven plus three ten, ten plus two twelve. So twelve ಬರುತ್ತಲ್ವಾ three one Jha table ಅಲ್ಲಿ? ತ್ರೀ ಫೋರ್ ಝಾ ಟ್ವೆಲ್, ತ್ರೀ ಇಂದ ಡಿವೈಡ್ ಆಯ್ತು ನೋಡಿ. ಸೊ ಬಂದಿರುವಂತ ಸಮ್ಮು ತ್ರೀ ಇಂದ ಡಿವೈಡ್ ಆಗ್ಬೇಕು, ಹಾಗಿದ್ರೆ ಮಾತ್ರ ಅದು ಡಿವೈಡ್ ಆಗುತ್ತೆ. ಇವಾಗ ಇಲ್ಲೊಂದು ಬೇರೆ ಡಿವೈಡ್ ಆಗದಿರೋ ನಂಬರ್ ತಗೊಳ್ತೀನಿ ನೋಡಿ. One twenty one hundred and twenty four ಅಂತ ತಗೊಂಡೆ. One plus two plus four ಅಂತ ತಗೊಳ್ತೀನಿ. Four plus two six, six plus one seven ಬಂತು. ಸೆವೆನ್ ತ್ರೀ ಇಂದ ಡಿವೈಡ್ ಆಗುತ್ತಾ? ತ್ರೀ ಒನ್ ಟೇಬಲ್ ಅಲ್ಲಿ ಸೆವೆನ್ ಬರಲ್ಲ. ಸೊ ಇದು ಡಿವೈಡ್ ಆಗ್ತಾ ಇಲ್ಲ. ನಿಮಗೆ ಡೌಟ್ ಇತ್ತು ಅಂದ್ರೆ ಬೇಕಾದ್ರೆ ವೆರಿಫೈ ಮಾಡ್ಕೊಳ್ಬಹುದು. ತ್ರೀ ಇಂದ ಈ ನಂಬರು ಮತ್ತೆ ಈ ನಂಬರು ಡಿವೈಡ್ ಮಾಡಿ, ಈ ನಂಬರ್ ಎಕ್ಸಾಕ್ಟ್ ಆಗಿ ಡಿವೈಡ್ ಆಗುತ್ತೆ, ಈ ನಂಬರು ಡಿವೈಡ್ ಆಗಲ್ಲ.
ಇಷ್ಟೇ ತ್ರೀದು ರೂಲು. ಏನಪ್ಪ ತ್ರೀದು ಡಿವಿಷಬಿಲಿಟಿ ರೂಲ್ ಅಂದ್ರೆ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. Sum of the digit of the number is divisible by three, the given number is also divisible by three. ಕೊಟ್ಟಿರುವಂತ ಸಂಖ್ಯೆಯ ಅಂಕಿಗಳ ಮೊತ್ತ ಏನ್ ಮೊತ್ತ ಬರುತ್ತೆ, ಆ ಮೊತ್ತ ಮೂರರಿಂದ ಭಾಗ ಆಯ್ತು ಅಂದ್ರೆ ಆ ಸಂಖ್ಯೆನೂ ಸಹ ಮೂರರಿಂದ ಭಾಗ ಆಗತ್ತೆ. ಸೊ ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಹೋಗ್ತೀವಿ. ಈಗ ಟೂ ರೂಲ್ ಅನ್ನ ಕಲ್ತ್ಕೊಂಡ್ವಿ. ಟೂ ರೂಲು ತುಂಬಾ ಸಿಂಪಲ್ ಆಗಿತ್ತು, ಜಸ್ಟ್ ಎಂಡಿಂಗ್ ನಂಬರ್ಸ್ ಅನ್ನ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಎಂಡಿಂಗ್ ನಂಬರ್ಸ್ ಅನ್ನ ನೋಡೋ ಹಾಗಿಲ್ಲ. ಜಸ್ಟ್ ಏನ್ ಮಾಡ್ಬೇಕು, ಎಲ್ಲಾ ಕೊಟ್ಟಿರುವಂತ ಅಂಕಿಗಳದ್ದು ಸಮ್ ಅನ್ನ ಫೈಂಡ್ ಔಟ್ ಮಾಡ್ಬೇಕು. ಬರುವಂತ ಸಮ್ಮು ತ್ರೀ ಇಂದ ಡಿವೈಡ್ ಆಗೋ ತರ ನಂಬರ್ಸ್ ಬಂತು ಅಂದ್ರೆ ಆ ನಂಬರು ಸಹ ತ್ರೀ ಇಂದ ಡಿವೈಡ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಟೂ ನೆನ್ಪಿಟ್ಕೊಳ್ಳೋದು ಹೇಗೆ, ಈವನ್ ನಂಬರ್ಸ್. ತ್ರೀ ನೆನ್ಪಿಟ್ಕೊಳ್ಳೋದು ಹೇಗೆ, sum of the digits. Sum of the digits ಕೊಟ್ಟಿರುವ ಇಲ್ಲಿ ಎಷ್ಟು ಡಿಜಿಟ್ಸ್ ಗಳು ಕೊಟ್ಟಿರ್ತಾರೆ ಅದಷ್ಟು ಡಿಜಿಟ್ಸ್ ಅನ್ನು ಆಡ್ ಮಾಡ್ತಾ ಹೋಗ್ಬೇಕು. ಸೊ ಈಗ ಟೂ ಮತ್ತೆ ತ್ರೀ ಅರ್ಥ ಆಗಿದೆ. ನೆಕ್ಸ್ಟ್ ರೂಲ್ಗೆ ಹೋಗೋಣ. ಸೊ ಏನು next rule? Divisibility rule of four. Two ಗೊತ್ತಾಯ್ತು, ತ್ರೀ ಗೊತ್ತಾಯ್ತು, ನೆಕ್ಸ್ಟ್ ಫೋರ್. ಸೊ ಫೋರ್ ಸ್ವಲ್ಪ ಸಿಂಪಲ್ ಆಗೇ ಇದೆ, ಎಲ್ಲಾ ರೂಲ್ಸ್ ಸಿಂಪಲ್ ಆಗೇ ಇದೆ, ಕಲಿಬೇಕಷ್ಟೇ. ಸೊ ಏನು ಫೋರ್ದು ಡಿವಿಷಬಿಲಿಟಿ ರೂಲು, ನಾಲ್ಕರ ಭಾಜ್ಯತೆ ನಿಯಮ ಏನು ಅಂತಂದ್ರೆ, ಇಲ್ಲಿ ನೋಡಿ ಎರಡು ರೂಲ್ ಅನ್ನ ಅಪ್ಲೈ ಮಾಡ್ತೀವಿ. ಈಗ ಟೂಗೆ ಮತ್ತೆ ತ್ರೀಗೆ ಒಂದೊಂದೇ ರೂಲ್ಸ್ ಅನ್ನ ಅಪ್ಲೈ ಮಾಡ್ತಾ ಬಂದ್ವಿ. ಏನ್ ರೂಲ್ಸ್? ಈವನ್ ನಂಬರ್ಸ್ ನೋಡಿದ್ವಿ ಟೂ ನಲ್ಲಿ, ತ್ರೀ ನಲ್ಲಿ ಬಂದ್ರೆ ಸಮ್ ಆಫ್ the digit ಅನ್ನ ಚೆಕ್ ಮಾಡೋದು. ಬಟ್ ಫೋರ್ತ್ ರೂಲ್ ಹಾಗಲ್ಲ, ಎರಡು ಆಪ್ಷನ್ಸ್ ಬರುತ್ತೆ ನಮ್ಗೆ, ಎರಡು ತರ ರೂಲ್ಸ್ ಬರುತ್ತೆ. ಏನದು ಎರಡು ಆಪ್ಷನ್ಸ್ ಅಂದ್ರೆ, which are the numbers ends with two zeros. Last if the number is ends with two zero ಅಥವಾ ಲಾಸ್ಟ್ ಟೂ ಪ್ಲೇಸಸ್ ಅಲ್ಲಿ ಟೂ ಝೀರೋಸ್ ಬಂತು ಅಂದ್ರೆ ಆ ನಂಬರು ಟೂ ಫೋರ್ ಇಂದ ಡಿವೈಡ್ ಆಗತ್ತೆ. The ending, you can check the last two digit of the number. The last two digit of the numbers are zero. That number is exactly divisible by four. ನೋಡಿ, ಕೊನೆಯ ಎರಡು ಸ್ಥಾನದಲ್ಲಿ ಸೊನ್ನೆ ಬಂದ್ರೆ ಯಾವ್ದಾದ್ರೂ ತಗೊಳ್ಬೋದು ನಾವು. One thousand, five hundred, twenty thousand, ten thousand four hundred, any numbers ಯಾವ್ದಾದ್ರೂ ಆಗ್ಲಿ examples. Just you have to check the last two digit of the number. Last even number ಅಲ್ಲಿ ಹೇಗೆ ಲಾಸ್ಟ್ ಒನ್ ಡಿಜಿಟ್ ಅನ್ನ ಚೆಕ್ ಮಾಡ್ತಾ ಇದ್ವಿ, ಇಲ್ಲಿ ಏನ್ ಮಾಡ್ತೀವಿ, last two digit of the numbers ಅನ್ನ ಚೆಕ್ ಮಾಡ್ತೀವಿ. ಲಾಸ್ಟ್ ಟೂ ಪ್ಲೇಸಸ್ ಅಲ್ಲಿ ಝೀರೋಸ್ ಬಂತು ಅಂದ್ರೆ ಅದು ಫೋರ್ ಇಂದ ಎಕ್ಸಾಕ್ಟ್ ಆಗಿ ಡಿವೈಡ್ ಆಗತ್ತೆ. That is the divisibility rule of four. Fourth rule ಅನ್ನ ಅಪ್ಲೈ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? If you check the last two digit of the number, if the last two digit of the numbers are zero, that number is exactly divisible by four.
ಹಿಂದಿನ ಸಂಖ್ಯೆಗಳನ್ನ ನೀವು ಯಾವ್ದಾದ್ರೂ ಇರ್ಲಿ ನೋಡಕ್ ಹೋಗ್ಬೇಡಿ. ಜಸ್ಟ್ ಏನ್ ಮಾಡ್ಬೇಕು, ಲಾಸ್ಟ್ ಒನ್ಸ್ ಪ್ಲೇಸ್ ಮತ್ತೆ ಟೆನ್ಸ್ ಪ್ಲೇಸ್, ಬಿಡಿ ಮತ್ತೆ ಹತ್ರ ಸ್ಥಾನದಲ್ಲಿರುವಂತ ಸಂಖ್ಯೆಗಳನ್ನ ನೋಡಿ. ಆ ಎರಡೂ ಪ್ಲೇಸ್ ಅಲ್ಲಿ ಝೀರೋಸ್ ಬಂದಿದೆ, ಟೂ ಝೀರೋಸ್ ಇಂದ ಎಂಡ್ ಆಗಿದೆ. ಮ್ಯಾಮ್ ಟೂ ಝೀರೋ ಇಲ್ಲಿ ತ್ರೀ ಝೀರೋಸ್ ಬಂದಿದೆ, ಎಷ್ಟು ಝೀರೋಸ್ ಆದ್ರೂ ಬರ್ಲಿ, ಜಸ್ಟ್ ನಮಗೇನ್ ನೋಡ್ಬೇಕಾಗಿರೋದು ನೀವು ಎರಡು ಪ್ಲೇಸ್ ಅಷ್ಟೇ ನೋಡ್ಬೇಕು. ಆ ಎರಡು ಪ್ಲೇಸ್ ಅಲ್ಲಿ ಝೀರೋ ಬಂದಿದೆ ಅಂದ್ರೆ ಆ ನಂಬರ್ಸ್ ಕಂಪ್ಲೀಟ್ ಆಗಿ ಡಿವೈಡ್ ಆಗ್ತಾ ಹೋಗುತ್ತೆ. ನಾನು ಈಗ ರೂಲ್ಸ್ ಹೇಳ್ತಾ ಇದ್ದೀನಲ್ಲ, ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಅಪ್ಲೈ ಮಾಡ್ಬೋದು. ಕೆಲವೊಂದು ನಂಬರ್ಸ್ ಗಳನ್ನ ಎಂಡಿಂಗ್ ಅಲ್ಲಿ ಟೂ ಝೀರೋ ಅಂತ ಬರುವಂತ ನಂಬರ್ಸ್ ಗಳನ್ನ ಫೋರ್ ಇಂದ ಡಿವೈಡ್ ಮಾಡಿ ನೋಡಿ, ಯಾವ ನಂಬರ್ಸ್ ಬೇಕಾದ್ರೂ ಡಿವೈಡ್ ಮಾಡಿ, ಅದು ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. ಓಕೆನಾ? ಸೊ ಫೋರ್ the divisibility rule ಒಂದು ಗೊತ್ತಾಯ್ತು, ಇನ್ನೂ ಒಂದಿದೆ, ಎರಡು. ಓಕೆ, ಸೊ ಇವಾಗ ಒಂದ್ ರೀತಿಯಾಗಿರುವಂತ ರೂಲ್ ಯಾಕೆ ಅಂದ್ರೆ ಎರಡು ರೂಲ್ ಯಾಕೆ ಬರುತ್ತೆ ಫೋರ್ ಅಲ್ಲಿ ಅಂತಂದ್ರೆ ನೋಡಿ, ಎಲ್ಲಾ ನಂಬರ್ಸ್ ಝೀರೋಸ್ ಗಳಿಂದಾನೇ ಎಂಡ್ ಆಗಿರಲ್ಲ, ಝೀರೋ ಬಿಟ್ಟು ಬೇರೆ ನಂಬರ್ಸ್ ಫೋರ್ ಇಂದ. ಹಾಗಾದ್ರೆ ಮ್ಯಾಮ್ ನೀವು ಈಗ ರೂಲ್ ಹೇಳಿದ್ರಲ್ವಾ, ಝೀರೋ ಇದ್ರೆ ಮಾತ್ರ ಫೋರ್ ಇಂದ ಡಿವೈಡ್ ಆಗುತ್ತೆ ಅನ್ನೋದು ನಿಮ್ಗೆ ತಲೆಯಲ್ಲಿ ಕ್ವಶನ್ ಬರುತ್ತೆ. ಸೊ ಅದಕ್ಕೆ ಇನ್ನೊಂದು ರೂಲ್ ಅಪ್ಲೈ ಮಾಡ್ತೀವಿ. ಎಲ್ಲಾ ನಂಬರ್ಸ್ ಫೋರ್ ಇಂದ ಡಿವೈಡ್ ಆಗುವಂತ ಎಲ್ಲಾ ನಂಬರ್ಸ್ ಝೀರೋಸೇ ಇರಲ್ಲ. ಝೀರೋಸ್ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಸೇಮ್ ರೂಲ್ ಅನ್ನೇ ಅಪ್ಲೈ ಮಾಡೋಣ, ಬಟ್ ಝೀರೋ ಅಂತ ಕನ್ಸಿಡರ್ ಮಾಡೋದು ಬೇಡ. If you check the last two digit of the number, zeros ಇಲ್ಲ ಅಂದ್ರೆ, ಝೀರೋಸ್ ಇದ್ರೆ ಲಾಸ್ಟ್ ಟೂ ಪ್ಲೇಸಸ್ ಅಲ್ಲಿ ಝೀರೋ ಬಂದಿತ್ತು ಅಂದ್ರೆ ಅದು ಫೋರ್ ಇಂದ ಡಿವೈಡ್ ಆಗುತ್ತೆ ಅಂತ ಗೊತ್ತಾಯ್ತು ನಮಗೆ. ಝೀರೋ ಇಲ್ಲ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ, if the last two places of the numbers is divisible by four, the given number is also divisible by four. ಕೊನೆಯ ಎರಡು ಸ್ಥಾನದ ಅಂಕಿ ನಾಲ್ಕರಿಂದ ಭಾಗ ಆಯ್ತು ಅಂದ್ರೆ ಆ ಸಂಖ್ಯೆನೂ ಸಹ ನಾಲ್ಕರಿಂದ ಭಾಗ ಆಗುತ್ತೆ. ಇಷ್ಟೇ, ಸೇಮ್ ರೂಲ್ ಇಲ್ಲಿ ಅಪ್ಲೈ ಆಗ್ತಾ ಇದೆ. ಇಲ್ಲಿ ಝೀರೋಸ್ ಬರುತ್ತೆ, ಇಲ್ಲಿ ಝೀರೋಸ್ ಬರಲ್ಲ. ಝೀರೋ ಬಂದಿಲ್ಲ ಅಂದಾಗ ಏನ್ ಮಾಡ್ಬೇಕು, ಲಾಸ್ಟ್ ಟೂ ಡಿಜಿಟ್ ನಂಬರ್ ಅನ್ನ ಚೆಕ್ ಮಾಡ್ಬೇಕು. ನೋಡಿ, ಇಲ್ಲಿ ಫೈವ್ ಡಿಜಿಟ್ ನಂಬರ್ಸ್ ಕೊಟ್ಟಿದ್ದಾರೆ ಅಂದ್ರೆ ಫೈವ್ ಡಿಜಿಟ್ ಅನ್ನ ಡಿವೈಡ್ ಮಾಡಿ ಚೆಕ್ ಮಾಡೋ ಬದಲು ಲಾಸ್ಟ್ ಟೂ ಡಿಜಿಟ್ ಅನ್ನ ಚೆಕ್ ಮಾಡೋದು ಈಸಿ ಅಲ್ವಾ? ಸೊ ಹಾಗಾಗಿ ಇಲ್ಲಿ ನೋಡಿ ಫೋರ್ ಹಂಡ್ರೆಡ್ ಅಂಡ್ ಟ್ವೆಲ್ ಅಂತ ಎಕ್ಸಾಂಪಲ್ ತಗೊಂಡಿದ್ದೀನಿ. ನಾವ್ ಇಲ್ಲಿ ಏನ್ ಮಾಡ್ಬೇಕು, ಫುಲ್ ಡಿವೈಡ್ ಮಾಡಿ ಚೆಕ್ ಮಾಡಬೇಡಿ, last two places of the number ಅನ್ನ ಚೆಕ್ ಮಾಡಿ. ಲಾಸ್ಟ್ ಟೂ ಡಿಜಿಟ್ ಅಲ್ಲಿ ಬರುವಂತ ನಂಬರ್ ಫೋರ್ ಇಂದ ಡಿವೈಡ್ ಆಯ್ತು ಅಂದ್ರೆ ಆ ನಂಬರು ಸಹ ಫೋರ್ ಇಂದ ಡಿವೈಡ್ ಆಗುತ್ತೆ. ಇನ್ನು ಒಂದು ಎಕ್ಸಾಂಪಲ್ ತಗೊಳ್ಬೇಕು ಅಂದ್ರೆ ಒನ್ ತೌಸಂಡ್ ತರ್ಟಿ ಟೂ. ನೋಡಿ, ಲಾಸ್ಟ್ ಟೂ ಪ್ಲೇಸ್ ಅಲ್ಲಿ ಏನ್ ಬಂದಿದೆ, ತರ್ಟಿ ಟೂ ಬಂದಿದೆ. ಸೊ ತರ್ಟಿ ಟೂ ಬಂತು ಅಂದ್ರೆ ಅದು ಫೋರ್ ಇಂದ ಡಿವೈಡ್ ಆಗುತ್ತೆ. Four eight thirty two complete ಆಗಿ ಡಿವೈಡ್ ಆಗುತ್ತಲ್ವಾ? ಈ ಟೂ ಪ್ಲೇಸಸ್ ಅಲ್ಲಿ ಇರೋ ನಂಬರ್ ಫೋರ್ ಇಂದ ಡಿವೈಡ್ ಆಯ್ತು ಅಂದ್ರೆ ಕಂಪ್ಲೀಟ್ ನಂಬರ್ ಸಹ ಫೋರ್ ಇಂದ ಡಿವೈಡ್ ಆಗುತ್ತೆ. So one lakh seventeen thousand two hundred and sixteen, one lakh seventeen thousand two hundred and sixteen. ನೋಡಿ, ಲಾಸ್ಟ್ ಈ ಫೈವ್ ಈ ಡಿಜಿಟ್ ಅನ್ನ ಚೆಕ್ ಮಾಡೋ ಬದಲು just you have to check the last two digit number. Last two digit ಅಲ್ಲಿ ಸಿಕ್ಸ್ ಸಿಕ್ಸ್ಟೀನ್ ಇದೆ, ಫೋರ್ ಫೋರ್ ಸಿಕ್ಸ್ಟೀನ್ ಡಿವೈಡ್ ಆಗುತ್ತಲ್ವಾ? ಸೊ ಹಾಗಾದ್ರೆ ಫೋರ್ ಇಂದನೂ ಡಿವೈಡ್ ಆಗುತ್ತೆ. ಸೊ ಈ ರೀತಿಯಾಗಿ ಫೋರ್ತ್ ರೂಲ್ ಅನ್ನ ಅಪ್ಲೈ ಮಾಡ್ತೀವಿ. ಫೋರ್ತ್ ರೂಲ್ ಅಲ್ಲಿ ಬಂದಾಗ ಎರಡ್ ರೀತಿ ರೂಲ್ಸ್ ಅನ್ನ ಅಪ್ಲೈ ಮಾಡ್ತೀವಿ. ಒಂದು ಝೀರೋಸ್ ಬರುತ್ತೆ, ಇನ್ನೊಂದು ಝೀರೋ ಬಂದಿಲ್ಲದೆ ಇರ್ಬೇಕಾದ್ರೆ.
ಝೀರೋಗಳಿಂದ ಎಂಡ್ ಆಗಿದೆ ಅಂದ್ರೆ ನಾವೇನ್ ಮಾಡ್ಬೇಕು? ಲಾಸ್ಟ್ ಟೂ ಡಿಜಿಟ್ ಪ್ಲೇಸ್ ಅನ್ನ ಚೆಕ್ ಮಾಡ್ತೀವಿ. ಲಾಸ್ಟ್ ಟೂ ಡಿಜಿಟ್ ಅಲ್ಲಿ ಬರುವಂತ ನಂಬರು ಝೀರೋಸ್ ಆಗಿತ್ತು ಅಂದ್ರೆ ಅದು ಫೋರ್ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. ಝೀರೋ ಇಲ್ಲ ಅಂತ ಅಂದ್ರೆ ಏನ್ ಮಾಡ್ಬೇಕು? You have to check the last two digit of the number. Last two digit ಅಲ್ಲಿ ಬರುವಂತ ನಂಬರ್ ಅನ್ನ ಚೆಕ್ ಮಾಡಿ. ಆ ನಂಬರು ಫೋರ್ ಇಂದ ಡಿವೈಡ್ ಆಗೋ ತರ ನಂಬರ್ಸ್ ಬಂತು. ಇಲ್ಲಿ ನಾನು ಎಕ್ಸಾಂಪಲ್ಸ್ ಬರ್ದಿದ್ದೀನಲ್ವಾ, ಈ ಎಕ್ಸಾಂಪಲ್ ಪ್ರಕಾರ ಬಂದಿದೆ, ನಾಲ್ಕರಿಂದ ಡಿವೈಡ್ ಆಗೋ ನಂಬರ್ಸ್ ಬಂದಿದೆ ಅಂತಂದ್ರೆ ಆ ನಂಬರು ಸಹ ಫೋರ್ ಇಂದ ಡಿವೈಡ್ ಆಗುತ್ತೆ. ಇಷ್ಟು ಈ ರೀತಿಯಾಗಿ ನಾವು ಫೋರ್ತ್ ರೂಲ್ ಅನ್ನ ಅಪ್ಲೈ ಮಾಡ್ತೀವಿ. ಟೂ ರೂಲ್ ಆಯ್ತು, ತ್ರೀ ರೂಲ್ ಆಯ್ತು, ಫೋರ್ತ್ ರೂಲ್ ಆಯ್ತು. ಎಲ್ಲಾ ರೂಲ್ಸ್ ಗಳನ್ನ ನೀಟಾಗಿ ಮೆಮೊರೈಸ್ ಮಾಡ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ, ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಬಂದ್ರೆ fifth rule, five rule, divisibility rule of five. Five ಅಂದಿದ ತಕ್ಷಣ ನಿಮ್ ತಲೆಯಲ್ಲಿ ಈಗ ಆಲ್ರೆಡಿ ಓಡ್ತಾ ಇದೆ. ಯಾಕೆಂದ್ರೆ ಫೈವ್ ಒನ್ಸ್ ಟೇಬಲ್ಸ್ ಎಲ್ಲರಿಗೂ ಈಸಿಯಾಗಿ ಗೊತ್ತು. ಫೈವ್ ಒನ್ಸ್ ಟೇಬಲ್ ಅಲ್ಲಿ ಎಂಡಿಂಗ್ ಅಲ್ಲಿ ಬರೋದು ಯಾವ್ಯಾವ numbers? Zero or five. Zero ಮತ್ತೆ ಫೈವ್ ಬರುತ್ತೆ. ಅದೇ ಫೈವ್ ಡಿವಿಷಬಿಲಿಟಿ ರೂಲ್ ಸಹ. ಐದರ ಬಾಧ್ಯತೆ ನಿಯಮ ಅಂತ ಬಂದಾಗ ಏನಾಯ್ತು? ಎಂಡಿಂಗ್ ಅಲ್ಲಿ ಈಗ ಹೆಂಗೆ ಟೂ ಒನ್ಸ್ ಟೇಬಲ್ಸ್ ಅನ್ನ ರೀಕಾಲ್ ಮಾಡ್ಕೊಂಡು ಈವನ್ ನಂಬರ್ಸ್ ಬರುತ್ತೆ ಅಂತ ನೋಡ್ಕೊಂಡು, ಅದೇ ತರ five ones tables five divisibility rule ಅಂತ ಬಂದಾಗ ಏನ್ ನೋಡ್ಬೇಕು? Just you have to check the ending number. Ending number ಅನ್ನ ಚೆಕ್ ಮಾಡಿದಾಗ ಎಂಡಿಂಗ್ ಅಲ್ಲಿ ಝೀರೋ ಅಥವಾ ಫೈವ್, ಝೀರೋ ಆರ್ ಫೈವ್ ಈ ಎರಡು ಡಿಜಿಟ್ಸ್ ಅಲ್ಲಿ ಯಾವ್ದಾದ್ರು ಒಂದು ಡಿಜಿಟ್ ಬಂದಿದ್ರೆ ಮಾತ್ರ ಅದು ಫೈವ್ ಇಂದ ಡಿವೈಡ್ ಆಗುತ್ತೆ. ಬೇರೆ ಯಾವುದೇ ಡಿಜಿಟ್ಸ್ ಬಂದ್ರು ಅದು ಫೈವ್ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗಲ್ಲ. So for example ten thousand ತಗೊಳ್ಬೋದು ನಾವು. ನೋಡಿ, ಟೆನ್ ತೌಸಂಡ್ ಅಲ್ಲಿ ಏನಿದೆ? ಎಂಡಿಂಗ್ ಅಲ್ಲಿ ಝೀರೋ ಇದೆ, ಸೊ ಫೈವ್ ಇಂದ ಡಿವೈಡ್ ಆಗುತ್ತೆ. So twenty five thousand four hundred and thirty five ಬಂತು, ಸೊ ಫೈವ್ ಇದೆ. ಹಂಡ್ರೆಡ್ ಅಂಡ್ ಫೈವ್ ಬರುತ್ತೆ, ಫೈವ್ ಇದೆ. ಟೂ ಹಂಡ್ರೆಡ್ ಎಂಡಿಂಗ್ ಅಲ್ಲಿ ಝೀರೋ ಇದೆ. ನೋಡಿ, ಎಂಡಿಂಗ್ ಅಲ್ಲಿ ಝೀರೋ ಬಟ್ ಈ ಈ ಎರಡು ಡಿಜಿಟ್ಸ್ ಗಳನ್ನ ಬಿಟ್ಟು ಇನ್ಯಾವುದು one three four six eight nine ಈ ತರ ಯಾವುದೇ ಡಿಜಿಟ್ಸ್ ಬಂದ್ರು ಅದು ಫೈವ್ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗಲ್ಲ. ಎಕ್ಸಾಂಪಲ್ ಬೇಕಾದ್ರೆ ನೀವು ಒಂದ್ಸಲ ಫೈವ್ ಒನ್ಸ್ ಟೇಬಲ್ ಅನ್ನ ರೀಕಾಲ್ ಮಾಡ್ಕೊಳ್ಳಿ. ಎಲ್ಲಾದು ಎಂಡಿಂಗ್ ನಂಬರ್ಸ್ ಎಲ್ಲ ಝೀರೋ ಮತ್ತೆ ಫೈವ್ ಅಷ್ಟೇ ಬಂದಿರತ್ತೆ. ಸೊ ಫೈವ್ ಡಿವಿಷಬಿಲಿಟಿ ರೂಲ್ ಟೂ ಗಿಂತ ತುಂಬಾ ಸಿಂಪಲ್. ಯಾಕಪ್ಪ ಅಂದ್ರೆ ಎಂಡಿಂಗ್ ಅಲ್ಲಿ ಈ ಎರಡೇ ಡಿಜಿಟ್ಸ್ ಬಂದಿರ್ಬೇಕು, ಝೀರೋ ಬಂದಿರ್ಬೇಕು ಇಲ್ಲ ಫೈವ್ ಬಂದಿರ್ಬೇಕು. ಆಪ್ಷನ್ಸ್ ಕೊಟ್ಟಿರ್ತಾರೆ, ಆಪ್ಷನ್ಸ್ ಅಲ್ಲಿ ನೋಡಿ ಎಂಡಿಂಗ್ ಅಲ್ಲಿ ಝೀರೋ ಮತ್ತೆ ಫೈವ್ ಇದೆ ಅಂದ್ರೆ ಮಾತ್ರ ನಂಬರ್ಸ್ ಫೈವ್ ಇಂದ ಡಿವೈಡ್ ಆಗುತ್ತೆ. ಬೇರೆ ನಂಬರ್ಸ್ ಇತ್ತು ಅಂದ್ರೆ ಫೈವ್ ಇಂದ ಡಿವೈಡ್ ಆಗಲ್ಲ. ಸೊ ಫೈವ್ ಇಂದ ಡಿವೈಡ್ ಆಗ್ಬೇಕು ಅಂದ್ರೆ ಎಂಡಿಂಗ್ ಅಲ್ಲಿ ಝೀರೋ ಬರ್ಬೇಕು ಮತ್ತೆ ಫೈವ್ ಬರ್ಬೇಕು. ಈ ಎರಡು ಡಿಜಿಟ್ಸ್ ಅಲ್ಲಿ ಯಾವ್ದಾದ್ರು ಒಂದು ಡಿಜಿಟ್ ಇದೆ ಅಂದ್ರೆ ಅದು ಫೈವ್ ಇಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ. So if the numbers is ends with zero or five, that number is exactly divisible by five. ಸಂಖ್ಯೆಯ ಕೊನೆಯ ಸ್ಥಾನದಲ್ಲಿ ಸೊನ್ನೆ ಅಥವಾ ಐದು ಬಂದಿದ್ರೆ ಅದು ಐದರಿಂದ ಭಾಗ ಆಗತ್ತೆ. That is the divisibility rule of five. ಅದು ಐದರ ಬಾಧ್ಯತೆಯ ನಿಯಮ.
ಈಗ ನಾನು ನಿಮಗೆ ಟೂ ಹೇಳ್ದೆ, ತ್ರೀ ಹೇಳ್ದೆ, ಫೋರ್ ಹೇಳ್ದೆ, ಫೈವ್ ಡಿವಿಷಬಿಲಿಟಿ ರೂಲ್ ಅನ್ನ ಹೇಳ್ದೆ. ಫಾರ್ ಎಕ್ಸಾಂಪಲ್ ಒಂದೇ ನಂಬರ್ ಈಗ ಟೆನ್ ತೌಸಂಡ್ ಅಂತಾನೆ ತಗೊಳ್ಳೋಣ. ನೋಡಿ, ಎಲ್ಲಾ ರೂಲ್ಸ್ ಅನ್ನು ಅಪ್ಲೈ ಮಾಡ್ತಾ ಹೋದ್ರೆ ಟೆನ್ ತೌಸಂಡ್ ಯಾವ್ಯಾವ ನಾನೀಗ ಹೇಳಿರುವಂತ ಯಾವ್ಯಾವ ನಂಬರ್ಸ್ ಇಂದ ಡಿವೈಡ್ ಆಗುತ್ತೆ, ನೀವ್ ಹೆಂಗ್ ಅಪ್ಲೈ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಈಗ ಎಂಡಿಂಗ್ ಅಲ್ಲಿ ಝೀರೋ ಬಂದಿತ್ತು ಅಂದ್ರೆ ಅದು ಈವನ್ ನಂಬರ್, ಟೂ ಇಂದ ಡಿವೈಡ್ ಆಗುತ್ತಲ್ವಾ. ಸೊ ಲಾಸ್ಟ್ ಟೂ ಪ್ಲೇಸಸ್ ಅಲ್ಲಿ ಝೀರೋಸ್ ಇದೆ ಅಂದ್ರೆ ಫೋರ್ ಇಂದ ಡಿವೈಡ್ ಆಗುತ್ತೆ. ಲಾಸ್ಟ್ ಒನ್ ಪ್ಲೇಸ್ ಅಲ್ಲಿ ಝೀರೋ ಬಂತು ಅಂದ್ರೆ ಫೈವ್ ಇಂದ ಡಿವೈಡ್ ಆಗುತ್ತೆ. ನೋಡಿ, ಒಂದೇ ನಂಬರ್ಗೆ ತ್ರೀ ರೂಲ್ಸ್ ಅನ್ನ ಅಪ್ಲೈ ಮಾಡಿದೆ. ಈಗ ತ್ರೀ ರೂಲ್ ಅಪ್ಲೈ ಮಾಡ್ಬೇಕು ಅಂದ್ರೆ ಸಮ್ ಆಫ್ the digit ಅನ್ನ ನೋಡ್ಬೇಕು. ಸಮ್ ಆಫ್ the digit ಹೆಂಗ್ ಬರುತ್ತೆ? ಒನ್ ಬರುತ್ತೆ. ಸೊ ತ್ರೀ ಇಂದ ಆಗಲ್ಲ. ಯಾವ್ದಾದ್ರು ಒಂದ್ ಸಂಖ್ಯೆ ಕೊಟ್ಬಿಟ್ಟು ಕೊಡ್ಬೋದು ನಿಮಗೆ. Which of the this number ಯಾವ್ಯಾವ ನಂಬರ್ಸ್ ಇಂದ, which of the following ಅಂತ ಒಂದಷ್ಟು ಆಪ್ಷನ್ಸ್ ಕೊಟ್ಟಿರ್ತಾರೆ. ಒಂದ್ ಆಪ್ಷನ್ ಅಲ್ಲಿ ಟೂ ತ್ರೀ ಫೈವ್ ಅಂತ ಕೊಟ್ಟಿರ್ತಾರೆ, ಒನ್ ತ್ರೀ ಟೂ ಅಂತ ಕೊಟ್ಟಿರ್ತಾರೆ. ಒಂದಷ್ಟು ಆಪ್ಷನ್ಸ್ ಅನ್ನ ಕೊಟ್ಬಿಟ್ಟು ಯಾವ ಆಪ್ಷನ್ಸ್ ಇಂದ ಆ ನಂಬರ್ ಕಂಪ್ಲೀಟ್ ಆಗಿ ಡಿವೈಡ್ ಆಗತ್ತೆ ಅಂತ ಕೊಡ್ಬೋದು. ಸೊ ಈ ರೀತಿಯಾಗಿ ನೋಡಿ, ಒಂದು ಸಂಖ್ಯೆ ನಮಗೆ ಈಗ ಎಲ್ಲಾ ರೂಲ್ಸ್ ಗೊತ್ತಿರೋದ್ರಿಂದ ಟೆನ್ ತೌಸಂಡ್ ಅನ್ನ ನಾವು ಡಿವೈಡ್ ಮಾಡದೆ ಇಷ್ಟು ಸಂಖ್ಯೆಗಳಿಂದ ಡಿವೈಡ್ ಆಗುತ್ತೆ ಅಂತ ಗೊತ್ತಾಯ್ತು. ಈ ರೀತಿಯಾಗಿ ಯೂಸ್ ಆಗತ್ತೆ divisibility rules. Next divisibility rule, so two four ಆಯ್ತು, ತ್ರೀ ಆಯ್ತು, ಫೈವ್ ಆಯ್ತು. ನೆಕ್ಸ್ಟ್ ಒಂದು ಡಿವಿಷಬಿಲಿಟಿ ರೂಲ್ ಬಂದು ಡಿವಿಷಬಿಲಿಟಿ ರೂಲ್ ಆಫ್ ಸಿಕ್ಸ್, ಆರರ ಭಾಜ್ಯತೆಯ ನಿಯಮ. ಸೊ ಏನು ಆರರ ಭಾಜ್ಯತೆಯ ನಿಯಮ ಅಂತಂದ್ರೆ, ಇಲ್ಲಿ ನಾವು ನೋಡಿ ಸಿಕ್ಸ್ಗೆ ಈಗ ಟೂ ತ್ರೀ ಫೋರ್ಗೆ ಫೈವ್ಗೆ ನಾವು ಹೊಸ ಹೊಸ ರೂಲ್ಸ್ ಗಳನ್ನ ಕಲಿತಾ ಬಂದ್ವಿ. ಟೂ ಬಂದಾಗ ಈವನ್ ನಂಬರ್ಸ್ ಅಂತ ಕಲ್ತ್ಕೊಂಡ್ವಿ, ತ್ರೀ ಬಂದಾಗ ಸಮ್ ಆಫ್ the digit ಅಂತ ನೋಡಿದ್ವಿ, ಫೋರ್ ಬಂದಾಗ ಲಾಸ್ಟ್ ಟೂ ಡಿಜಿಟ್ಸ್ ಅನ್ನ ಚೆಕ್ ಮಾಡಿದ್ವಿ, ಫೈವ್ ಬಂದಾಗ ಲಾಸ್ಟ್ ಒನ್ ಡಿಜಿಟ್ ಅನ್ನ ಚೆಕ್ ಮಾಡಿದ್ವಿ. ಈ ರೀತಿಯಾಗಿ ಹೊಸದಾಗಿ ಕಲ್ತ್ಕೊಂತ ಬಂದ್ವಿ. ಆದ್ರೆ ಸಿಕ್ಸ್ತ್ ರೂಲ್ ಅಂತ ಬಂದಾಗ ನಾವಿಲ್ಲಿ ಯಾವ್ದು ಹೊಸ ರೂಲ್ ಅನ್ನ ಪ್ರಾಕ್ಟೀಸ್ ಮಾಡೋ ಹಾಗಿಲ್ಲ, ಹೊಸ ರೂಲ್ ಅನ್ನ ಕಲಿಯೋ ಹಾಗಿಲ್ಲ. ಈಗ ಆಲ್ರೆಡಿ ಕಲ್ತಿದೀವಿ ಯಾವ್ದು ಟೂ ಮತ್ತೆ ತ್ರೀ ರೂಲ್ ಗೊತ್ತಾಗಿದೆ ಅಲ್ವಾ ನಿಮಗೆ ಈಗ ಆಲ್ರೆಡಿ. ಸೊ ಟೂದು ರೂಲ್ ಹೇಗೆ ಅಪ್ಲೈ ಮಾಡ್ಬೇಕಂತ ಗೊತ್ತಾಯ್ತು, ತ್ರೀದು ರೂಲ್ ಹೇಗೆ ಅಪ್ಲೈ ಮಾಡ್ಬೇಕು ಅಂತ ಗೊತ್ತಾಯ್ತು. ಈ ಎರಡೂ ನಂಬರ್ಸ್ ಇಂದ ಡಿವೈಡ್ ಆಯ್ತು ಅಂದ್ರೆ ಅದು ಎಕ್ಸಾಕ್ಟ್ ಆಗಿ ಸಿಕ್ಸ್ ಇಂದ ಡಿವೈಡ್ ಆಗತ್ತೆ. ಇಷ್ಟೇ ಸಿಂಪಲ್ ರೂಲ್. ಏನು, if the number is divisible by both two and three, that number is also divisible by six. ಎರಡು ಮತ್ತೆ ಮೂರರಿಂದ ಕಂಪ್ಲೀಟ್ ಆಗಿ ಭಾಗ ಆಗುವಂತ ಸಂಖ್ಯೆಗಳು, ಪೂರ್ಣವಾಗಿ ಭಾಗ ಆಗುವಂತ ಸಂಖ್ಯೆಗಳು ಆರರಿಂದಲೂ ಸಹ ಡಿವೈಡ್ ಆಗತ್ತೆ. ಸೊ ಫಾರ್ ಎಕ್ಸಾಂಪಲ್ ಈಗ ನೀವು ಸಿಕ್ಸ್ ಹಂಡ್ರೆಡ್ ಅಂತಾನೆ ತಗೊಳ್ಳಿ. ನೋಡಿ, ಸಿಕ್ಸ್ ಹಂಡ್ರೆಡ್ಗೆ ಫಸ್ಟ್ ಟೂ ರೂಲ್ ಅನ್ನ ಅಪ್ಲೈ ಮಾಡಿ, ಎಂಡಿಂಗ್ ಅಲ್ಲಿ ಝೀರೋ ಇದೆ, ಈವನ್ ನಂಬರ್ ಟೂ ಇಂದ ಡಿವೈಡ್ ಆಗುತ್ತೆ. ಸಮ್ ಆಫ್ the digit ಅನ್ನ ಚೆಕ್ ಮಾಡಿ, ಸಿಕ್ಸ್ ಪ್ಲಸ್ ಜೀರೋ ಸಿಕ್ಸ್ ಬರುತ್ತೆ. So sum of the digit six ಬಂತು ಅಂದ್ರೆ ಅದು ತ್ರೀ ಇಂದ ಡಿವೈಡ್ ಆಗುತ್ತೆ. ಈ ಸಿಕ್ಸ್ ಹಂಡ್ರೆಡ್ ಟೂ ಮತ್ತೆ ತ್ರೀ ಇಂದ ಎರಡು ನಂಬರ್ಸ್ ಇಂದ ಡಿವೈಡ್ ಆಗ್ತಾ ಇದೆ. ಸೊ ಹಾಗಾಗಿ ಯಾವ ನಂಬರ್ಸ್ ಇಂದ ಡಿವೈಡ್ ಆಗುತ್ತೆ? ಸಿಕ್ಸ್ ಇಂದನೂ ಡಿವೈಡ್ ಆಗುತ್ತೆ. ಎರಡು ಮತ್ತೆ ಮೂರರಿಂದ ಡಿವೈಡ್ ಆಗುವಂತ ಭಾಗ ಆಗುವಂತ ಎಲ್ಲಾ ಸಂಖ್ಯೆಗಳು ಆರರಿಂದ ಭಾಗ ಆಗತ್ತೆ. ನೆನ್ಪಿಟ್ಕೊಳ್ಳಿ, ಹೊಸದಾಗಿ ನಾವಿಲ್ಲಿ ಸಿಕ್ಸ್ ಗೆ ಡಿವಿಷಬಿಲಿಟಿ ರೂಲ್ ಅನ್ನ ಕಲಿಯಲ್ಲ. If the number is divisible by both two and three, ಬೋತ್ ಬೋತ್ ಅನ್ನೋ ವರ್ಡ್ ಅನ್ನ ಮೆನ್ಷನ್ ಮಾಡ್ತಾ ಇದ್ದೀನಿ. ಎರಡು ಮತ್ತೆ ಮೂರು ಎರಡರಿಂದನೂ ಡಿವೈಡ್ ಆಗ್ಬೇಕು. ಈಗ ಕೆಲವೊಂದು ನಂಬರ್ಸ್ ಅನ್ನ ತಗೊಂಡಾಗ ಟೂ ಇಂದ ಡಿವೈಡ್ ಆಗತ್ತೆ, ತ್ರೀ ಇಂದ ಡಿವೈಡ್ ಆಗಲ್ಲ. ಕೆಲವೊಂದು ನಂಬರ್ ತ್ರೀ ಇಂದ ಡಿವೈಡ್ ಆಗತ್ತೆ, ಟೂ ಇಂದ ಡಿವೈಡ್ ಆಗಲ್ಲ. ಆ ರೀತಿ ನಂಬರ್ಸ್ಗಳು ಸಿಕ್ಸ್ ಇಂದ ಡಿವೈಡ್ ಆಗಲ್ಲ. ಯಾಕೆ ಅಂದ್ರೆ ಟೂ ಮತ್ತೆ ತ್ರೀ ಎರಡೂ ನಂಬರ್ಸ್ ಇಂದ ಡಿವೈಡ್ ಆಗ್ಬೇಕು ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ. ಇವಾಗ ಟ್ವೆಲ್ ಅಂತ ತಗೊಂಡಾಗ ನೋಡಿ, ಟ್ವೆಲ್ ಟೂ ಇಂದನೂ ಡಿವೈಡ್ ಆಗತ್ತೆ, ತ್ರೀ ಇಂದನೂ ಡಿವೈಡ್ ಆಗುತ್ತೆ. ಸೊ ಹಾಗಾಗಿ ಸಿಕ್ಸ್ ಇಂದನೂ ಡಿವೈಡ್ ಆಗುತ್ತೆ. ಈಗ ಫಿಫ್ಟೀನ್ ಅಂತ ತಗೊಂಡ್ರೆ ಫಿಫ್ಟೀನು ತ್ರೀ ಇಂದ ಡಿವೈಡ್ ಆಗುತ್ತೆ, ಟೂ ಇಂದ ಡಿವೈಡ್ ಆಗಲ್ಲ. ಟೂ ಇಂದ ಡಿವೈಡ್ ಆಗಲ್ಲ ಅಂದ್ರೆ ಸಿಕ್ಸ್ ಇಂದನೂ ಡಿವೈಡ್ ಆಗಲ್ಲ. ಒಂದು ನಂಬರ್ ಇಂದ ಡಿವೈಡ್ ಆಗಿ ಇನ್ನೊಂದು ನಂಬರ್ಸ್ ಇಂದ ಡಿವೈಡ್ ಆಗಿಲ್ಲ ಅಂದ್ರೆ ಸಿಕ್ಸ್ ಇಂದ ಡಿವೈಡ್ ಆಗಲ್ಲ. ಎರಡೂ ನಂಬರ್ಸ್ ಇಂದ ಡಿವೈಡ್ ಆದ್ರೆ ಎರಡೂ ಡಿವಿಸಿಬಿಲಿಟಿ ರೂಲ್ ಅನ್ನ ಅಪ್ಲೈ ಮಾಡಿ ಎರಡರಿಂದನೂ ಡಿವೈಡ್ ಆಯ್ತು ಅಂದ್ರೆ ಅದು ಸಿಕ್ಸ್ ಇಂದನೂ ಡಿವೈಡ್ ಆಗುತ್ತೆ. ಸೊ ಇಷ್ಟು sixth divisibility rule. If the number is divisible by both two and three, that number is exactly divisible by six also. ಕೊಟ್ಟಿರುವ ಸಂಖ್ಯೆ ಎರಡು ಮತ್ತೆ ಮೂರರಿಂದ ಪೂರ್ಣವಾಗಿ ಭಾಗ ಆಯ್ತು ಅಂದ್ರೆ ಆರರಿಂದನೂ ಸಹ ಅದು ಭಾಗ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು two three four five six ಇಷ್ಟು ರೂಲ್ಸ್ ಗಳನ್ನ ಹೇಳ್ಕೊಟ್ಟಿದ್ದೀನಿ. ಡಿವಿಷಬಿಲಿಟಿ ರೂಲ್ಸ್ ಗಳನ್ನ ಕರೆಕ್ಟ್ ಆಗಿ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡ್ತಾ ಬನ್ನಿ. ನೀವು ಈಸಿಯಾಗಿ ಆನ್ಸರ್ ಫೈಂಡ್ ಔಟ್ ಮಾಡ್ಕೊಳ್ಬಹುದು. ಎಲ್ಲೇ ನಂಬರ್ಸ್ ಗಳನ್ನ ಕೊಟ್ಟರು ಈ ಡಿವಿಷಬಿಲಿಟಿ ರೂಲ್ ಅನ್ನ ನೀವು ಈಸಿಯಾಗಿ ಅಪ್ಲೈ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾ seven eight nine ten eleven rule ಅನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೂ ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.